ಗಣೇಶ ಚತುರ್ಥಿಯ ವಿಶೇಷ ಯಾವಾಗಲೂ ಬಹಳ ವಿಶೇಷವಾಗಿ ಕಂಗೊಳಿಸುವಂಥದ್ದು belthangady ತಾಲೂಕಿನಲ್ಲಿ ಈ ಒಂದು ಪ್ರದೇಶದಲ್ಲಿ. ಅದು ಬಹಳ ಮುಖ್ಯವಾಗಿ ಸಿದ್ಧವನ ಗುರುಕುಲ. ಸಿದ್ಧವನ ಗುರುಕುಲದ ಎಂಟ್ರೆನ್ಸನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ, ಯಾವ ರೀತಿಯಾಗಿ ಇದೆ, ಹೇಗಾಗಿದೆ ಎಂಟ್ರೆನ್ಸ್ ಅನ್ನುವಂಥದ್ದು. ಅದರ ಜೊತೆಗೆ ಇಬ್ಬರು ಸ್ವಾಗತಗಾರರು, ನಮಸ್ತೆ ನಮಸ್ತೆ ಮಾಡ್ತಿದ್ದಾರೆ ನೋಡಿ, ಇಬ್ಬರು ಸ್ವಾಗತಗಾರರಿದ್ದಾರೆ. ಈ ಇಬ್ಬರು ಸ್ವಾಗತಗಾರರು ಕೂಡ ಯಾವ ಕ್ಲಾಸ್ ನೀವು?
Second PU. Second PU.
ಜೋರು ಹೇಳು.
Second PU.
ನೀವು?
Second PU.
Second PU, ಎರಡನೇ PUC, second PUCಯ ವಿದ್ಯಾರ್ಥಿಗಳು. ಯಾವೂರು ನಿಂದು?
ಹಾವೇರಿ.
Bengaluru.
Bengaluru ಮತ್ತು ಹಾವೇರಿಯವರು ಸ್ವಾಗತಕಾರರಾಗಿದ್ದಾರೆ. ಹೇಗಾಗ್ತದೆ ಈಗ? ಈಗ ನಿಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಬಂದಾಗ ಏನು ಹೇಳ್ತೀರಿ?
Welcome ಮಾಡ್ತೀವಿ, ಕಾಮಿಡಿ ಮಾಡ್ತೀವಿ.
ಗೊತ್ತಾಗ್ತದ ನೀವು ಅಂತವರಿಗೆ?
ಇಲ್ಲ, ಅವ್ರು.
ಇಲ್ಲ. ಹೇಗೆ ಅನಿಸ್ತದೆ ತಲೆ ಇದನ್ನು ಹಾಕಿದಾಗ?
ಒಂಥರ ಖುಷಿ ಆಗುತ್ತೆ, ಅವ್ರನ್ನ ಬೇರೆಯವ್ರನ್ನ ನಗಾಡಿಸಿದಾಗ ಸ್ವಲ್ಪ ಖುಷಿ ಆಗುತ್ತೆ.
ಸ್ವಲ್ಪ ಖುಷಿ ಆಗುತ್ತೆ ನಗಾಡಿಸಿದಾಗ. ನೀವು ತಲೆ ತೆಗೆದ್ರೆ ನಗಾಡಿಸ್ತೀರಾ?
ತಲೆ ತೆಗಿಲಿಕ್ಕೆ
ತೆಗೆದ್ರೆ ನಗಾಡಿಸ್ತೀರಾ? ಈ ಎಲ್ಲ ಸ್ಕಿಟ್ ಎಲ್ಲ ಮಾಡ್ತಾರಣ್ಣ ಇವ್ರು, ಮಾಡ್ತಾರಾ?
ಮಾಡ್ತೀನಿ.
ಎಸ್ ನೋಡಿ, ನಗಿಸುವುದರಲ್ಲಿ ಬಹಳ ಖುಷಿಯನ್ನು ಪಡ್ತಾ ಇದ್ದಾರೆ ಇಬ್ಬರು ವಿದ್ಯಾರ್ಥಿಗಳು. ಒಳ ಹೋಗೋಣ. ಗಣೇಶೋತ್ಸವಕ್ಕೆ ಶುಭಾಶಯ ಇದೆ, ಸುಸ್ವಾಗತ ಇದೆ. ನೋಡಿ ಹೇಗೆ ಸುಸ್ವಾಗತವನ್ನು ಕೋರಿದ್ದಾರೆ ಅನ್ನುವಂಥದ್ದು. ಇದು ಈ ಒಂದು ಗೇಟ್ ನಿಮಗೆ ತೋರಿಸ್ತಿದ್ದು ಯಾರು ಮಾಡಿದ್ದು?
ಇದು first year degree.
First year degree. First year degree ಅವರು ಮಾಡಿದಂತಹ ಗೇಟ್ ಇದು. ಬಹಳ ಸುಂದರವಾಗಿ ಮಾಡಿದ್ದಾರೆ. ತೆಂಗಿನ ಗರಿಯ ಮೂಲಕ ಒಂದಷ್ಟು ವಿಶೇಷವಾದಂತಹ ಆಕರ್ಷಕವಾದಂತಹ ಒಂದು ಎಂಟ್ರೆನ್ಸ್. ಇನ್ನು ಒಳಗೆ ಹೋಗ್ತಾ ಇದ್ದೀವಿ, ಯಾವ ರೀತಿಯಾಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಇದೆಲ್ಲವೂ ಕೂಡ ಬಹಳ ಚಂದವಾಗಿ ನಿರ್ಮಾಣ ಮಾಡಿದ್ದಾರೆ. ಬಹಳ ವಿಶೇಷವಾಗಿ ತಳಿರು ತೋರಣಗಳು ಅಂತ ಹೇಳಿದ್ರೆ ಏನು ಹೇಳ್ತೀವಿ, ಅದಕ್ಕೆ ಸೂಕ್ತವಾದಂತಹ ರೀತಿಯಲ್ಲಿ ಇಲ್ಲಿ ತಳಿರು ತೋರಣದಿಂದ ಸಿಂಗರಿಸಲ್ಪಟ್ಟಿದೆ. ಇನ್ನೊಂದು ಎಂಟ್ರೆನ್ಸ್ ಇದೆ, ಇಲ್ಲಿಯೂ ಕೂಡ ಸೆಕೆಂಡ್ ಇಯರ್ ಡಿಗ್ರಿ ಅವರು ಮಾಡಿರುವಂಥ ಎಂಟ್ರೆನ್ಸ್ ಅನ್ನು ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಹೇಗಿದೆ ಅನ್ನುವಂಥದ್ದು ನೀವು ನೋಡ್ತಾ ಇದ್ದೀರಿ. ಇದು ಎರಡನೇ ವರ್ಷದ ಡಿಗ್ರಿಯವರು, ಪದವಿಯವರು ಮಾಡಿದಂತಹ ಒಂದು ಎಂಟ್ರೆನ್ಸ್ ನೋಡಿ. ಇದು ಸೆಕೆಂಡ್ ಇಯರ್ ಡಿಗ್ರಿಯವರು ಮಾಡಿದ ಎಂಟ್ರಿ ಬಹಳ ವಿಶೇಷವಾಗಿ ಕಂಗೊಳಿಸ್ತಾ ಇದೆ. ಬಹಳ ಅದ್ಭುತವಾದಂತಹ ರೀತಿಯಲ್ಲಿ ಕಾಣ ಸಿಗ್ತಾ ಇದೆ. ಎರಡನೇ ವರ್ಷದವರು, ಎರಡನೇ ವರ್ಷದ ಎರಡನೇ ಪದವಿಯವರು ಮಾಡಿದಂತಹ ಒಂದು ಎಂಟ್ರೆನ್ಸ್ ಅನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ಅದ್ಭುತವಾದಂತಹ ರೀತಿಯಲ್ಲಿ ಇದು ನಿರ್ಮಾಣ ಮಾಡಿದ್ದಾರೆ. ಇದು ಬಹಳ ಅದ್ಧೂರಿಯಾಗಿ, ಅಂದರೆ ಒಂದು ಶಿವಲಿಂಗವನ್ನು ಇಟ್ಟು ಇಲ್ಲಿ ಅದರ ಜೊತೆಗೆ ಭಾರತಕ್ಕೆ ವಿಶ್ವಕಪ್ ಬಂದಿದೆ. ಆ ವಿಶ್ವಕಪ್ಪನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ ನೋಡಿ. ವರ್ಲ್ಡ್ ಕಪ್ ಬಹಳ ಚಂದವಾಗಿ ವರ್ಲ್ಡ್ ಕಪ್ಪಿನ ಒಂದು ಚಿತ್ರಣವನ್ನು ಕೂಡ ಮಾಡಿಟ್ಟಿದ್ದಾರೆ. ಬಹಳ ವಿಶೇಷವಾಗಿ ಆ ಒಂದು ವಿಶ್ವಕಪ್ಪನ್ನು ಎತ್ತಿ ತೋರಿಸ್ತೀವಿ ನಿಮಗೆ. ಯಾಕೆಂತಂದ್ರೆ ಭಾರತ ವರ್ಲ್ಡ್ ಕಪ್ ಗೆದ್ದಿದೆ, ಅದೇ ರೀತಿಯಂಥ ವರ್ಲ್ಡ್ ಕಪ್ಪನ್ನು ನೋಡಿ ಹೇಗೆ ವಿಶ್ವಕಪ್ಪನ್ನೇ ಮಾಡಿಟ್ಟಿದ್ದಾರೆ. ಇದು ಸೆಕೆಂಡ್ ಇಯರ್ ಡಿಗ್ರಿ ಅವರು ಮಾಡಿರುವಂಥದ್ದು ನೋಡಿ, ಹೇಗೆ ಬಹಳ ಚಂದವಾಗಿ ಒಂದು ರಟ್ಟಿನ ಪೀಸ್ನಲ್ಲಿ ಮಾಡಿದ್ದು ಅಂತ ಅನ್ಸುತ್ತೆ. ICC men's T20 world ಕಪ್ಪಿನ ಒಂದು ಪ್ರತಿಮೆಯನ್ನು ಮಾಡಿಟ್ಟಿದ್ದಾರೆ. ಬಹಳ ಖುಷಿಯಾಗಿದೆ, ಬಹಳ ಚಂದವಾಗಿ ಮಾಡಿದ್ದಾರೆ. ಜೊತೆಗೆ ಇಲ್ಲಿಯ ಚಿತ್ರಣ, ಈ ಒಂದು ಶಿವಲಿಂಗದ ಚಿತ್ರಣವು ಕೂಡ ಬಹಳ ಅಂದವಾಗಿದೆ. ಇದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಇನ್ನು ಒಳಭಾಗಕ್ಕೆ ಹೋಗುವ. ಬಹಳ ವಿಶೇಷವಾಗಿ ನೀವು ನೋಡ್ತಾ ಇರುವಂಥ ಕಾರು, ಇದು dharmasthala ದಿಂದ ಇಲ್ಲಿಗೆ ತಂದಿರುವಂತಹ ಒಂದು ಆ್ಯಂಟಿಕ್ ಪೀಸ್, ಬಹಳ ಹಿಂದಿನ ಕಾರು. ಆ ಕಾರನ್ನು ಇಟ್ಟು ಇಲ್ಲಿ ಒಂದು ಬಂದವರಿಗೆ ಬಹಳ ಮೆಚ್ಚುಗೆ ಆಗುವಂಥ ರೀತಿಯಲ್ಲಿ, ಬಂದವರೆಲ್ಲರೂ ಕೂಡ ಆಶ್ಚರ್ಯದಿಂದ ನೋಡುವ ರೀತಿಯಲ್ಲಿ, ಮತ್ತು ಅವರು ಇಲ್ಲಿ ಒಂದಷ್ಟು ಫೋಟೋಗ್ರಫಿಯನ್ನು ತೆಗೆದುಕೊಳ್ಳುವಂಥ ರೀತಿಯಲ್ಲಿ ಅದನ್ನು ಇಟ್ಟಿದ್ದಾರೆ. ಬಹಳ ಚಂದವಾಗಿ ಮಾಡಿದ್ದಾರೆ. ಇನ್ನು ಫೋಟೋಗಳನ್ನು ಹಾಕಿದ್ದಾರೆ. dharmasthala ದ ಒಂದು ಗುರುಕುಲದ ಚಿತ್ರಣ ಮತ್ತು ವಸತಿ ನಿಲಯಗಳು ಹೇಗಿತ್ತು, ವಿದ್ಯಾರ್ಥಿಗಳ ಹಳೆಯ ವಸತಿ ಕಟ್ಟಡ ಹೇಗಿತ್ತು, ಸುರಭಿ ಗೋಶಾಲೆ ಹೇಗಿದೆ ಅನ್ನುವಂಥದ್ದು ಅದೆಲ್ಲವೂ ಕೂಡ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿರ್ತಕ್ಕಂತಹ ಗಣಪತಿ ಸನ್ನಿಧಿ ಇರ್ಬೋದು, ನಾಗರ ಕಟ್ಟೆ ಇರ್ಬೋದು, ಪಂಚದೈವದ ಕಟ್ಟೆ ಇರ್ಬೋದು, ತುಳಸಿ ಕಟ್ಟೆ, ಗೋಬರ್ ಗ್ಯಾಸ್, ತೆಂಗಿನ ತೋಟಗಳನ್ನು ಚಿತ್ರೀಕರಣ ಒಂದಷ್ಟು ಮಾಡಿದ್ದಾರೆ. ಇಲ್ಲಿ ನಡೆಯುವಂಥ ಗುರುಕುಲದ ವಿಶೇಷ ಕಾರ್ಯಕ್ರಮಗಳು, ಸರ್ಕಾರದ ಪ್ರತಿಜ್ಞಾವಿಧಿ ಸ್ವೀಕಾರ ಇರ್ಬೋದು, ವಿದ್ಯಾರ್ಥಿಗಳ ಕಾವಂದರ ಸಂವಾದ ಇರ್ಬೋದು, ಅದೆಲ್ಲವನ್ನು ಕೂಡ ನಮಗೆ ತೋರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಎಲ್ಲ ಹಬ್ಬಗಳ ಆಚರಣೆಯಲ್ಲಿ ವಿದ್ಯಾರ್ಥಿಗಳು ತೊಡಗಿಕೊಳ್ಳುವಂತಹ ರೀತಿಯನ್ನು ಇಲ್ಲಿ ಚಿತ್ರಿಸಿದ್ದಾರೆ. ಅದರ ಜೊತೆಗೆ ಒಂದಷ್ಟು ಗಣಪತಿ ಮೂರ್ತಿಯನ್ನು ಗುರುಕುಲಕ್ಕೆ ಕರೆತರುವಂಥದ್ದು, ಗಣಪತಿ ಹೋಮದ ಸಂದರ್ಭ, ಗೋಪೂಜೆಯ ಸಂದರ್ಭಗಳನ್ನು, ವಟಾರ ಸ್ವಚ್ಛತೆ, ದೈನಂದಿನ ಕೆಲಸಗಳು, ಗೋಶಾಲೆ ಪರಿಸರ, ಹಾಲು ಕರೆಯುವುದು, ತರಕಾರಿ ಹೆಚ್ಚುವುದು, ದೈನಂದಿನ ಕೆಲಸ ಕಾರ್ಯಗಳನ್ನು ಹೇಗೆ ಮಾಡ್ತಾರೆ ಅನ್ನುವಂಥದ್ದು. ಅದರ ಜೊತೆಗೆ ಸಿದ್ಧವಂತ ದಿನಚರಿಯನ್ನು, ವಿದ್ಯಾರ್ಥಿ ಪ್ರವೇಶ ತ್ಯಾಗಮನ, ದಿನಚರಿಯ ಮಾರ್ಗದರ್ಶಕ ಗಂಟೆ, ಪ್ರಾರ್ಥನೆ, ಯೋಗ, ಶ್ರಮದಾನದ ಸಿದ್ಧತೆ, ಕೃಷಿ ಕೆಲಸದಲ್ಲಿ ತೊಡಗಿಕೊಳ್ಳುವಂತಹ ರೀತಿ ಇವೆಲ್ಲವನ್ನು ಕೂಡ ಇಲ್ಲಿ ಚಿತ್ರೀಕರಿಸುವಂಥದ್ದು. ಎಸ್, ಸಿದ್ಧವಂತ ಮತ್ತಷ್ಟು ಫೋಟೋಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಭಜನೆ ಇರ್ಬೋದು, ಭಜನೆ, ಅತಿಥಿ ಉಪನ್ಯಾಸ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಜೊತೆಗೆ ದೈಹಿಕ ಚಟುವಟಿಕೆ, ವಿದ್ಯಾರ್ಥಿ ಅಧ್ಯಯನ ಸಮಯ ಇವೆಲ್ಲ. ಅದರ ಜೊತೆಗೆ ಗುರುಕುಲದ ಸಾಧಕ ವಿದ್ಯಾರ್ಥಿಗಳ ಫೋಟೋವನ್ನು ಹಾಕಿದ್ದಾರೆ. ಜೊತೆಗೆ ಅವರೆಲ್ಲರೂ ಕೂಡ ಒಂದಷ್ಟು ಗಗನ್ ಗೌಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಪ್ರೋ ಕಬಡ್ಡಿಯಲ್ಲಿ ಆಡ್ತಾ ಇರುವಂಥ ಗಗನ್ ಗೌಡ, ಪ್ರೋ ಕಬಡ್ಡಿಯಲ್ಲಿ ಆಡ್ತಾ ಇರುವಂಥ ಸುಶೀಲ್ ಮತ್ತು NSSನ RDC camp ಡೆಲ್ಲಿಯಲ್ಲಿ ಇಬ್ಬರು ಪ್ರತಿನಿಧಿಸಿದವರು ದೀಕ್ಷಿತ್ ಮತ್ತು ರಕ್ಷಿತ್. ಅದರ ಜೊತೆಗೆ NSSನಲ್ಲಿ ಸಾಧನೆ ಮಾಡಿದವರು, NCCಯಲ್ಲಿ ಸಾಧನೆ ಮಾಡಿದವರು ಎಲ್ಲರದ್ದು ಕೂಡ ಫೋಟೋಗಳಿದ್ದಾವೆ. ಜೊತೆಗೆ ಸಿದ್ಧವನ ಗುರುಕುಲ ಸೃಜನಶೀಲತೆಯಿಂದ ಮೂಡಿಬಂದ dharmasthala ದ ಆ ಒಂದು ಆಮಂತ್ರಣ ಪತ್ರಿಕೆ ಅಂತ ಹೇಳ್ಬೋದು. ಬಹಳ ವಿಶೇಷವಾಗಿ ಎಲ್ಲ ಈ ಬಾರಿಯೂ ಕೂಡ ಬಹಳ ವಿಶೇಷವಾದಂಥ ಆಮಂತ್ರಣ ಪತ್ರಿಕೆ ಮಾಡಿದ್ದಾರೆ. ಒಳ ಹೋಗುವ ನೋಡುವ. ವಿಸಿಟರ್ ಇದ್ದಾರೆ. ಎಲ್ಲಿ ಅವರು ಮೇಡಮ್?
ಮೂಡಿಗೆರೆ.
ಮೂಡಿಗೆರೆ. ಇಲ್ಲಿ ಏನು, ಇಲ್ಲಿ ಯಾರಿದ್ದಾರೆ?
ನನ್ನ ಮಗ ಕಳೆದ ವರ್ಷ ಇದ್ದ, ಈ ವರ್ಷ ಸುಮ್ಮನೆ ವಿಸಿಟಿಂಗ್.
ಕಳೆದ ವರ್ಷ ಇದ್ರು. ಸುಮ್ಮನೆ ಬಂದದ್ದು.
ಹಾಂ,
ನಿಮಗೆ ಏನು ಅನ್ಸುತ್ತೆ ಸಿದ್ಧವಾನಂದ ಗುರುಕುಲದ ಚೌತಿಗೆ ಬಂದಾಗ?
ತುಂಬ ಚೆನ್ನಾಗಿದೆ,
ಮಕ್ಕಳ ಕ್ರಿಯೇಟಿವಿಟಿ ಬಗ್ಗೆ ಏನು ಹೇಳ್ತೀರಿ?
ತುಂಬ ಚೆನ್ನಾಗಿ ಮಾಡ್ತಾರೆ, ಪರವಾಗಿಲ್ಲ.
ಏನು ಮಾಡೋದು ಈಗ ನಿಮ್ಮ ಮಗ?
ನನ್ನ ಮಗ BCA ಆಯಿತು ಇವಾಗ ಆಗಿದೆ.
ಇವಾಗ ಆಗಿದೆ. ಕಳೆದ ವರ್ಷ ಅವರೆಲ್ಲ ಸೇರ್ಕೊಂಡು ಮಾಡಿದ್ರು.
ಹಾಂ, ಕಳೆದ ವರ್ಷ ಸೇರ್ಕೊಂಡು ಮಾಡಿದರು, ಈ ವರ್ಷ ಬಂದಿದ್ದಾನೆ, ಇವಾಗ ಊಟಕ್ಕೆ ಹೋಗಿದ್ದಾನೆ.
ಊಟಕ್ಕೆ ಹೋಗಿದ್ದಾರಾ? ಏನು ಅನ್ಸುತ್ತೆ ಸರ್?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಸಿದ್ಧವನ ಒಂದು ನೀಟ್ನೆಸ್ ನೋಡಿದರೆ ನಮ್ಮೆಲ್ಲರಿಗೂ ಖುಷಿ ಆಗ್ತದೆ.
ಓಕೆ.
ಅದರಲ್ಲಿ ಕೇಶವ್ ಸರ್ ಎಲ್ಲರನ್ನೂ ಸ್ವಲ್ಪ ಚಾರ್ಜಿಗೆ ತಗೊಂಡು ಚೆನ್ನಾಗಿ ನೋಡ್ಕೊಳ್ತಾರೆ.
ಹಾಂ,
ಒಂದು ಯೂನಿಫಾರ್ಮ್ ನೋಡಿದಾಗ ನಾವು ಅದೇ ಥರ ಯೂನಿಫಾರ್ಮ್ ನನಗೂ ಖುಷಿಯಾಗಿ ನಾನು ಅದೇ ಹಾಕ್ಕೊಂಡು ಬಂದಿದ್ದೇನೆ. ಇದು ಒಂದು ಗಣೇಶ ಚತುರ್ಥಿ ಅಂದರೆ ಚೆನ್ನಾಗಿದೆ, ಅರ್ಥಪೂರ್ಣ ಸ್ವಾರಸ್ಯವಾಗಿದೆ, ಚೆನ್ನಾಗಿದೆ.
ಅರ್ಥಪೂರ್ಣವಾದ ಚಟುವಟಿಕೆ. ಓಕೆ. ಬಹಳ ವಿಶೇಷವಾಗಿ ಓಲ್ಡ್ is gold ಅಂತ ನೋಡಿ, ಅಲ್ಲಿ ಓಲ್ಡ್ is gold, ಸೈಕಲ್ಗೆ old is gold ಅಂತ ಹೇಳಿದ್ದಾರೆ. ಇಲ್ಲಿ ಒಂದಷ್ಟು ವಿದ್ಯಾರ್ಥಿನಿಯರಿದ್ದಾರೆ. ಏನು ಹೆಸರು?
ಪ್ರಣಮ್ಯ ಅಂತ.
ಯಾವ ಕ್ಲಾಸು?
ನಾನು ಸೆಕೆಂಡ್ ಇಯರ್ BCom.
Okay. ಇವತ್ತು ಮಧ್ಯಾಹ್ನ ಬಂದಿರಿ, ನೋಡಿದಾಗ ಏನು ಅನ್ಸುತ್ತೆ?
ಚೆನ್ನಾಗಿದೆ.
ಏನು ಚೆನ್ನಾಗಿ ಭಾರಿ ಇಷ್ಟ ಆಯಿತು, ಏನು ಇಷ್ಟ ಆಯ್ತು?
ನನಗೆ ಡೆಕೋರೇಷನ್ ತುಂಬ ಇಷ್ಟ ಆಯಿತು, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ.
ಓಕೆ. ನಿಮ್ಮ ಕ್ಲಾಸ್ಮೇಟ್ಸ್ ಇದ್ದಾರಾ?
ಹಾಂ, ಇದ್ದಾರೆ.
ಅವ್ರಿಗೆ ಎಂತ ಹೇಳಿದ್ರಿ?
ಹೇಳೋದು <laughs> ಚೆನ್ನಾಗಾಗಿದೆ ಅಂತ ಹೇಳಿದ್ದೇನೆ.
ಚೆನ್ನಾಗಾಗಿದೆ ಅಂತ. ನಿಮಗೆ ಯಾವ ಡೆಕೋರೇಷನ್ ಇಷ್ಟ ಆಯ್ತು ಅದರಲ್ಲಿ?
ನನಗೆ ಒಳಗಿದ್ದು ಎಲ್ಲ ಚೆನ್ನಾಗಿ ಆಗಿದೆ. ಯಾ, ಹಾಂ.
ಗಣೇಶನನ್ನು ಇಟ್ಟಿರುವಂಥ ಡೆಕೋರೇಷನ್.
Okay, thank you.
Thank you.
Yes, ಇಲ್ಲಿ ಒಬ್ಬರು ವಿಶೇಷ ಭಕ್ತರಿದ್ದಾರೆ, ಸಿದ್ದವನ ಗುರುಕುಲದ ಗಣಪತಿಯ ವಿಶೇಷ ಭಕ್ತರು. ಅವರು ಒಂದು ದಿನದ ಊಟದ ಸಂಪೂರ್ಣ ಖರ್ಚನ್ನು ನಾನು ನೋಡ್ಕೋತೀನಿ ಅನ್ನುವಂಥ ಕಾರಣಕ್ಕಾಗಿ ಮೈಸೂರಿನಿಂದ ಬಂದು ಇಲ್ಲಿ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಸರ್, ತಮ್ಮ ಹೆಸರು?
ವೇಣುಗೋಪಾಲ್.
ಸರ್, ತಾವು ಮೈಸೂರಲ್ಲಿ ಏನು ಮಾಡೋದು?
ಮೈಸೂರಲ್ಲಿ catering.
ಏನು ಕ್ಯಾಟ್ರಿಂಗ್ ಸರ್, ಏನು ಹೆಸರು?
Venugopal catering.
Venugopal catering.
Venugopal cooking and catering.
Catering. ಸಿದ್ದವನದಲ್ಲಿ ಯಾರಿದ್ದಾರೆ?
ಸಿದ್ಧವನದಲ್ಲಿ ನನ್ನ ಮಗ ಓದ್ತಾ ಇದ್ದಾನೆ.
ಹಾಂ, ಓಕೆ. ಸಿದ್ದವನದ ಗಣೇಶೋತ್ಸವದ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮಗೆಲ್ಲ ಒಳ್ಳೆಯದಾಗಿದೆ, ಎಲ್ಲ ಚೆನ್ನಾಗಿ ಆಗ್ತಾಯಿದೆ.
ಹ್ಞೂ ಹ್ಞೂ
ಮಕ್ಕಳೇ ಎಲ್ಲ ಅವರೇ ಮೂರ್ತಿಯನ್ನು ರೆಡಿ ಮಾಡಿ ಅವರೇ ಎಲ್ಲ ಮಾಡ್ತಾರೆ. ಎಲ್ಲ ಕೆಲಸನೂ ಮಕ್ಕಳೇ ಮಾಡೋದು ಇಲ್ಲಿ.
ಹ್ಞೂ
ಹಾಗಾಗಿ ನಮ್ಗೆ ತುಂಬ ಖುಷಿ. ನನ್ನ ಮಗನೂ ಇದ್ದಾನೆ, ಆಮೇಲೆ ನನ್ನ ಸಿಸ್ಟ್ರ್ ಮಗನೂ ಇದ್ದಾನೆ. ಮತ್ತು ನಮ್ಮ ತಂದೆ ಇಲ್ಲಿ ಮೊದಲು ಅಡುಗೆ ಕೆಲಸ ಮಾಡಿಕೊಂಡೇ ಇದ್ದರು.
ಹ್ಞೂ
ಹಾಗಾಗಿ ನಮಗೆ ಒಂಥರ ಖುಷಿ, ನಮ್ಮ ಮಕ್ಕಳೊಟ್ಟಿಗೆ ನಾವಿದ್ದೀವಿ ಅನ್ನೋ ಖುಷಿ ಇದೆ ಇಲ್ಲಿ.
ಮಕ್ಕಳೊಟ್ಟಿಗೆ ಖುಷಿ ಇದೆ.
ಹೌದು,
ಮೇಡಮ್, ಇಲ್ಲಿ ಒಂದು ದಿನದ ಊಟದ ವ್ಯವಸ್ಥೆ ಎಲ್ಲ ನೀವು ಮಾಡಿದ್ದೀರಿ, ಹೇಗೆ ಅನ್ಸುತ್ತೆ? ಇದು ಎರಡನೇ ವರ್ಷವಾ ಮೂರನೇ ವರ್ಷ?
ಎರಡನೇ ವರ್ಷ.
ಏನು ಅನ್ಸುತ್ತೆ?
ಏನಿಲ್ಲ, ನಮ್ಮದೊಂದು ಋಣ ತೀರಿಸಿದೀವಿ ಅನ್ನೋ ಒಂದು ಭಾವನೆ ಅಷ್ಟೇ. ಮಕ್ಕಳಿಗೆ ನಾವು ಊಟ ಹಾಕಿದ್ರಿಂದ ನಾವು ಇಲ್ಲಿ ಊಟ ತಿಂದಿದ್ದೀವಿ. ಹೆಗ್ಡೆಯವರ ಆಶೀರ್ವಾದದಿಂದ ನಾವು ಇಲ್ಲೇ ಓದಿ ಇಲ್ಲೇ ಬೆಳೆದಿದ್ದು. ಹಾಗಾಗಿ ನಮಗೊಂದು ಋಣ ತೀರಿಸಿದ್ದೇವೆ ಅನ್ನೋ ಖುಷಿ ಇದೆ ಅಷ್ಟೇ.
ಖುಷಿ ಇದೆ.
ಹಾಂ.
ಸರ್, ಬಹಳ ವಿಶೇಷವಾಗಿ ಸಿದ್ದವನದ ಸೃಜನಾತ್ಮಕತೆ, ಮಕ್ಕಳ ಸೃಜನಾತ್ಮಕತೆ ಬಗ್ಗೆ ಬಹಳ ಮೆಚ್ಚುಗೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ನೀವೇನು ಹೇಳ್ತೀರಿ?
ಇಲ್ಲ, ಸಿದ್ಧವನದ ಬಗ್ಗೆ ನಿನ್ನೆ ಅವರು
ಶುಭ harishpoonja ಅವರು.
harishpoonja ಅವರು ಮಾತಾಡಿದ್ರು. ಅವ್ರ ಮಾತನ್ನು ಕೇಳಿ ಇನ್ನೂ ಇಂಪ್ರೆಸ್ ಆಗಿದ್ವಿ ನಾವು.
ನನಗೆ ತೆಲುಗು ಬರೋದಿಲ್ಲ, ಆದರೂ ಕೇಳ್ತೀನಿ, ಹೇಗಿದೆ?
చాలా చాలా బాగుంది.
ಹಾಂ
గుడ్, I mean అంత మంచిగా డెకరేషన్ చేశారు. చాలా చాలా బాగుంది. అండ్ నెక్స్ట్ వచ్చేసి చాలా పీస్ఫుల్గా కూడా ఉంది అనమాట. నాకు చాలా హ్యాపీ అనిపించింది, మస్తు ఖుషి అనిపించింది అనమాట.
ಓಕೆ.
Okay.
Tulu ಮಾತಾಡ್ತೀರಾ? Tulu ಒಂದು
No, I don't know. I'm from Andhra. <laughs> Anything I know only Telugu. <laughs> It's very good, very awesome and peaceful.
it's good.
Each and everything I like in this Karnataka and Kannada, I love really. I can't go to Andhra also now. <laughs> I full attachment to Karnataka and Ujire, <laughs> it's peaceful place.
Okay. And Ujire.
I'm so happy to come here. <laughs> मेरा नाम श्री काव्या संतोष.
Okay. Shri Kavya Santosh ಇವರು ಆಂಧ್ರ ಪ್ರದೇಶದವರು. ನೋಡಿ, ಇಲ್ಲಿ ಸೆಕೆಂಡ್ PUC ಅವರು ಡೆಕೋರೇಷನ್ ಮಾಡಿದ್ದಾರೆ. ಅದ್ರ ಜೊತೆಗೆ SDM PUCಯ ಪ್ರಿನ್ಸಿಪಾಲ್ ಇದ್ದಾರೆ.
ಬಹಳ ಸುಂದರವಾಗಿ ವಿದ್ಯಾರ್ಥಿಗಳ ಪರಿಶ್ರಮ ಇಲ್ಲಿ ಮೂಡಿ ಬಂದಿದೆ. ಎಲ್ಲ ಒಳಗೆ ನಾನು ಹೋದ, ಈಗ ಹೊರಗೆ ಹೋಗಬೇಕಷ್ಟೇ. ಬಟ್ ಸುಂದರ ಗಣಪತಿ ಆಲಯ ಬಹಳ ಸುಂದರವಾಗಿ, ಬಹಳ ಒಂದು ಸೃಜನಾತ್ಮಕತೆಯಿಂದ ಅಲ್ಲಿ ಮೂಡಿ ಬಂದಿದೆ.
ಪ್ರತಿ ವರ್ಷವೂ ಕೂಡ ಒಂದು ಕಾಂಪಿಟಿಷನ್ ರೀತಿಯಲ್ಲಿ ಮಕ್ಕಳು ಒಂದು ಉತ್ತೇಜನ ಪಡ್ಕೊಂಡು ಮಾಡ್ತಾರೆ. ಈ ಸಲದ್ದು ವಿಶೇಷತೆ?
ಮುಖ್ಯವಾಗಿ ವಿದ್ಯಾರ್ಥಿಗಳು ಈಗಿನ ಈ ಒಂದು ಕಾಲಕ್ಕೆ ಸರಿಯಾಗಿ ಯಾವುದರ ಬಗ್ಗೆ ಕಾಳಜಿ ಬೇಕು, ಮುಖ್ಯ ಪರಿಸರ. ಆ ಪರಿಸರದ ಹಿನ್ನೆಲೆ ಇಟ್ಕೊಂಡು ಬಹಳ ಸುಂದರವಾಗಿ ಇವತ್ತು ಗಣಪತಿಯ ಆ ಒಂದು ಪರಿಸರವನ್ನು ಬಹಳ ಸುಂದರವಾಗಿ ನಿರ್ಮಿಸಿದ್ದಾರೆ. ನಿಜವಾಗಿ ಇದಕ್ಕೆ ನಾವು ಅದನ್ನು ಮೆಚ್ಚಲೇಬೇಕು ಅದನ್ನು.
ಎಸ್, ಇದೀಗ ಗಣೇಶನನ್ನು ಕೂರಿಸಿರುವಂಥ ಸ್ಥಳಕ್ಕೆ ಹೋಗ್ತಾ ಇದ್ದೇವೆ. ಬನ್ನಿ, ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಹೋಗ್ತೀವಿ. ಇದು ಗಣೇಶನ ಆಲಯದ ಎಂಟ್ರಿ. ಇದು ಪ್ರೇಯರ್ ಹಾಲ್ ಇವ್ರದ್ದು. ಪ್ರೇಯರ್ ಹಾಲ್ನ ಒಳಭಾಗದಲ್ಲಿ ಇದರ ಒಂದು ಗಣೇಶನ ಇಟ್ಟಿರುವಂಥದ್ದು. ಎಂಟ್ರೆನ್ಸಲ್ಲಿ ಈಶ್ವರನ ಲಿಂಗ ಇಟ್ಟಿದ್ದಾರೆ, ಈಶ್ವರನನ್ನು ಇಟ್ಟಿದ್ದಾರೆ. ಈಶ್ವರನ ಆರಾಧನೆ ಆಗ್ತಾ ಇದೆ. ಅದರ ಜೊತೆಗೆ ಆಮಂತ್ರಣ ಪತ್ರಿಕೆ ಕಳೆದ ಬಾರಿಯೂ ಕೂಡ ಬಹಳ ವಿಶೇಷವಾಗಿ ಮಾಡಿದ್ರು. ಈ ಬಾರಿ dharmasthala ದ ಮಂಜುನಾಥನ ಸನ್ನಿಧಾನವನ್ನ ಒಂದು ಚಿತ್ರೀಕರಿಸಿದ್ದಾರೆ. ಅವರೊಂದು ಅದರದೊಂದು ಸನ್ನಿಧಾನದ ಒಂದು ರೂಪುರೇಷೆಯನ್ನು ಮಾಡಿಕೊಂಡು ಅಲ್ಲಿಯ ಒಂದು ಚಿತ್ರಪಟವನ್ನು ತೆಗೆದುಕೊಂಡು ಇಲ್ಲಿ ಮಾಡಿದ್ದಾರೆ. ಬಹಳ ವಿಶೇಷವಾದಂಥ ಶ್ರಮವಹಿಸಿ ಮಾಡಿರುವಂತಹ ಒಂದು ಆಮಂತ್ರಣ ಪತ್ರಿಕೆ. ಇದನ್ನ ನೋಡಿದಂತಹ ಕಾವಂತರು ಇದನ್ನ ಮಂಜೂಷ ಮ್ಯೂಸಿಯಂನಲ್ಲಿ ಇಡಿ ಅಂತ ಹೇಳಿದ್ದಾರೆ ಅನ್ನುವಂಥದ್ದು ಹೇಳ್ತಾರೆ. ಬಹಳ ನೋಡಿ ವಿಶೇಷವಾದಂಥ ಆಮಂತ್ರಣ ಪತ್ರಿಕೆ, ಅದನ್ನು ಹಾಗೆ ನಿಮಗೆ ತೋರಿಸ್ತಾ ಇದ್ವಿ. ಶ್ರೀ ಕ್ಷೇತ್ರ dharmasthala ದ ಮಂಜುನಾಥನ ಸನ್ನಿಧಿಯನ್ನ ಒಂದು ಚಿತ್ರಿಸಿದ್ದಾರೆ. ಅದರ ಜೊತೆಗೆ ಅಲ್ಲಿ ಸಿದ್ಧವನ ಗುರುಕುಲದ ಕಲಾಕೃತಿಯು ಕೂಡ ಇದೆ. ಗಣೇಶನನ್ನು ನೋಡಲಿಕ್ಕೆ ಹೀಗೆ ಹೋಗಬೇಕು. ಒಂದು ಬ್ರಿಡ್ಜ್ ಮಾಡಿದ್ದಾರೆ, ಅದು ಕೂಡ ಬಿದಿರಿನಿಂದ ನಿರ್ಮಿಸಿರುವಂಥದ್ದು. ಅಡಿಭಾಗದಲ್ಲಿ ಫುಲ್ಲು ನೀರು ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀವಿ ಹೇಗಿದೆ ಅನ್ನುವಂಥದ್ದು. ನೀರಿದೆ, ಹಾವಿದೆ, ಎಲ್ಲವೂ ಕೂಡ ಇದೆ. ಇಲ್ಲಿ ಬಹಳ ವಿಶೇಷವಾಗಿ ಇದನ್ನ ಪರಿಸರ ಸ್ನೇಹಿಯಾಗಿ ಸಂಪೂರ್ಣ ಒಂದು ಪರಿಸರದಲ್ಲೇ ಚಿತ್ರೀಕರಣವನ್ನ ಮಾಡುವಂಥ ರೀತಿಯಲ್ಲಿ ಮಾಡಿದ್ದಾರೆ. ಎಲ್ಲವೂ ಕೂಡ ಬಹಳ ವಿಶೇಷವಾಗಿ ಕಂಗೊಳಿಸ್ತಾ ಇದೆ. ನಾವು ಇದರ ಮೇಲ್ಭಾಗದ ಈ ಸೇತುವೆಯ ಮೇಲ್ಭಾಗದಲ್ಲಿ ಹೋಗಬೇಕು. ಹೋದ ನಂತರ ನಮಗೆ ತಾವರೆಯ ಮೇಲೆ ಕುಳಿತಿರುವಂತಹ ಗಣೇಶನನ್ನು ನೋಡ್ತೀವಿ. ಬಹಳ ಆಕರ್ಷಕವಾದಂಥ ಚಿತ್ರಣ, ತಾವರೆಯ ಮೇಲೆ ಕುಳಿತಿರುವಂತಹ ಗಣೇಶ. ಬಹಳ ವಿಶೇಷವಾಗಿ ಇಲ್ಲಿ ನಿತ್ಯ ನಿರಂತರವಾಗಿ 3 ದಿನಗಳಿಂದ ಪೂಜೆ ನಡೀತಾ ಇದೆ. ಆ ತಾವರೆಯ ಮೇಲೆ ಕುಳಿತಿರುವಂಥ ಗಣೇಶನನ್ನು ತಾವೀಗ ನೋಡ್ತಾ ಇರುವಂಥದ್ದು. ಎದುರು ಭಾಗದಲ್ಲಿ ಕೃಷ್ಣನ ಮೂರ್ತಿ, ಅದರ ಜೊತೆಗೊಂದು ಕಾರಂಜಿ ಮತ್ತು ಕಾಮಧೇನು, ಸಿಂಹ ಎಲ್ಲವೂ ಕೂಡ ಇದೆ. ಇಲ್ಲಿಯ ಪ್ಲಾನಿಂಗ್ ನೋಡಿ, ನಿಮಗೆ ಸಂಪೂರ್ಣವಾಗಿ ಆ ವಿದ್ಯಾರ್ಥಿಗಳ ಸೃಜನಾತ್ಮಕತೆಗೆ ಇದು ಸಾಕ್ಷಿ. ಕಳೆದ ಬಾರಿಯೂ ಕೂಡ ಮಾಡಿದರು. ಕಳೆದ ಬಾರಿ ಮಾಡಿದಂಥ ಸಂದರ್ಭದಲ್ಲಿ ಗುಹೆಯನ್ನು ಕಾನ್ಸೆಪ್ಟ್ ಆಗಿ ಇಟ್ಕೊಂಡು ಮಾಡಿದರು. ಈ ಬಾರಿಯ ಫೈನಲ್ ಇಯರ್ನವರು ಇದನ್ನು ಕಾನ್ಸೆಪ್ಟ್ ಆಗಿ ಮಾಡಿದ್ದಾರೆ. ಒಂದು ವಿಶೇಷತೆ ಇದೆ ಇಲ್ಲಿ. ಕಳೆದ ಬಾರಿಯೂ ಕೂಡ ಅಷ್ಟೇ, ಫೈನಲ್ ಇಯರ್ಸ್ ಬೇರೆಯವರಿಗೆ ಎಂಟ್ರಿ ಕೊಡ್ತಾ ಇರಲಿಲ್ಲ ಇದಾಗುವ ತನಕ. ಈ ಬಾರಿಯ ಫೈನಲ್ ಇಯರ್ ಅವರು ಕೂಡ ಬೇರೆಯವರಿಗೆ ಎಂಟ್ರಿ ಕೊಡ್ತಿರ್ಲಿಲ್ಲ. ಈಗ ನೀವು ಗಣೇಶನನ್ನು ನೋಡ್ತಿದ್ರಿ ಹೇಗಿದೆ ಅನ್ನುವಂಥದ್ದು. ಎಸ್, ಈ ಕಾನ್ಸೆಪ್ಟ್ ಬಗ್ಗೆ ಮಾತನಾಡೋದಕ್ಕೆ ಇಬ್ರು ಇದ್ದಾರೆ. ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್. ಪ್ರತೀಶ್ ಜೈನ್ ಅಂತ.
ಪ್ರತೀಶ್.
ಹಾಂ, ನಮ್ಮದು ಇಜ್ಲಂಪಾಡಿ.
ಎಲ್ಲಿ ಅವರು ನಿಮ್ಮದು? ಇಚ್ಲಂಪಾಡಿ.
ಮೇಡ.
ಇಷ್ಟು ಮಾಡೋದಕ್ಕೆ ಎಷ್ಟು ದಿನ ಬೇಕಾಗಿದೆ?
ನಾವು ಒಂದು ತಿಂಗಳಿಂದ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ದೇವೆ. ಮರ ಅದು ಇದು ಅಂತ ಅಡಿಕೆದ್ದು ಮತ್ತು ಬಿದಿರು ಅದನ್ನು ಕಡಿದು ಅದನ್ನು ಸೀಳಿ ಅದನ್ನೆಲ್ಲ ಮಾಡಲಿಕ್ಕೆ ಅದೇ ಅಲ್ಲಿಂದಲೇ ಪ್ರಿಪರೇಷನ್ ಸ್ಟಾರ್ಟ್ ಆಗಿದೆ ಸರ್.
ಈ ಕಳೆದ ಸಲ ಚೆಂದಾಗಿದೆ, ಈ ಸಲ ಚೆಂದಾಗಿದೆ
ನಮಗೆ ನಮ್ಮದೇ ಚೆಂದಾಗಿದೆ ಅಂತ.
ನಿಮ್ಮದೇ ಅಲ್ಲ?
ಹೌದು ಸರ್.
ಓಕೆ, ಈಗ ಎಷ್ಟು ಜನ ಸೇರ್ಕೊಂಡು ಮಾಡಿರೋದು, ಇದ್ರದ್ದು ಸ್ವಲ್ಪ ಕಾನ್ಸೆಪ್ಟ್ ವಿವರಿಸಿ.
ನಾವು 23 ಜನ ಫೈನಲ್ ಇಯರ್ಸ್, ಇಷ್ಟೇ ಜನ ಮಾಡಿದ್ದು. ಹಾಂ, 3 ಜನ.
23 ಜನ ಸೇರ್ಕೊಂಡು ಮಾಡಿರೋದು.
ಹಾಂ, ಎಲ್ಲ ನಮ್ಮದೇ ಸರ್ ಎಲ್ಲ.
ಈ ಪ್ರೇಯರ್ ಫುಲ್ಲು ಜವಾಬ್ದಾರಿ ನಿಮ್ಮದೇ. ಏನೆಲ್ಲ ವಿಶೇಷತೆ ಹಿಂಗೆ ಇದು ಮೇಲ್ಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು, ನೀರು ಹರಿತಾ ಇರ್ತದೆ, ನೀರು ಹರಿತಾ ಬರ್ತಾ ಉಂಟು ನೋಡಿ.
ಬೇರೆ ಇದು ಒಂದು
ಆ ಒಂದು ಝರಿಯನ್ನೆಲ್ಲ ಮಾಡಿ ಅದರ ಎದುರು ಭಾಗದಲ್ಲಿ ಗಣೇಶನನ್ನ ಇಟ್ಟಿದ್ದಾರೆ. ನೋಡುವ, ಹೇಳಿ ಕಾನ್ಸೆಪ್ಟ್.
ಅದು ಕಾನ್ಸೆಪ್ಟ್ ಬಂದುಬಿಟ್ಟು ಅದು ಹಿಂದ್ಗಡೆ ಸರ್ ಅದು ಬಿದಿರು ಹಾಕಿರೋದು.
ಹಾಂ
ಹಾಂ
ಬಿದಿರು ಹಾಕ್ಬಿಟ್ಟು ಅದಕ್ಕೆ POP ಅಂದರೆ ಗೋಣಿಚೀಲ ಹಾಕ್ಬಿಟ್ಟು POP ಹಾಕಿರೋದು.
ಹಾಂ
POP ಹಾಕ್ಬಿಟ್ಟು ಮತ್ತೆ ಅದ್ರ ಮೇಲೆ ಸಿಮೆಂಟ್ ಹಾಕಿರೋದು.
ಹಾಂ
ಸೊ ಸಿಮೆಂಟ್ ಹಾಕ್ಬಿಟ್ಟು ಆಮೇಲೆ ಕಲರ್ ಮಾಡಿರೋದು. ಸಿಮೆಂಟ್ ಮೇಲೆ ಪೇಂಟ್ ಮಾಡಿರೋದು.
ಹಾಂ
ಪೇಂಟ್ ಮಾಡಿ ಕೊನೆಗೆ ಒಂದು 3 ಮೀಟರ್ ಅಂತ ಮೋಟ್ರು, ಅಂದರೆ ಮತ್ತೆ ರೀಸೈಕಲ್ ಆಗೋಂಥ ಮೋಟ್ರನ್ನ ಇಟ್ಬಿಟ್ಟು ನಾವು ಅದನ್ನು ನೀರು ಮೇಲ್ಗಡೆ ಎತ್ಬಿಟ್ಟು ಮತ್ತೆ ಕೆಳಗಡೆ ಬಂದು ಮತ್ತೆ ರೀಸೈಕಲ್ ಟಬ್ಬಿಗೆ ಹೋಗುತ್ತೆ.
ಹಾಂ ರೀಸೆಲಕ್ಕೆ ನೀರು.
ಮತ್ತೆ ಅದು ರೀಸೈಕಲ್ ಆಗಿ ಹಿಂಗೆ ಬರುತ್ತೆ. ಸೊ ಮತ್ತೆ ಬರುತ್ತೆ. ಹಾಂ, ಆ ರೀತಿ ಮಾಡಿರೋದು ಅದನ್ನು.
ಓಕೆ, ಗಣೇಶ.
ಗಣೇಶ ಇದು ನಮ್ಮದು ಕಮಿಟಿ ಇದೆ, ನಮ್ಮದು ಫೈನಲ್ ಡಿಗ್ರಿ ಅವರೇ ಮಾಡಿರೋದು. ನಾವು ಅಂಕುಶ್ ಅಂತ ಅವರು ಗಣೇಶ ಕಮಿಟಿಯಲ್ಲಿ ಸೇರಿಕೊಂಡು ಒಬ್ರು ಹೆಲ್ಪ್ ತೊಗೊಂಡು ಮಾಡಿರೋದು ಗಣೇಶನ. ಸೊ ನಮ್ಮ ಫೈನಲ್ ಡಿಗ್ರಿಯವರೇ ಮಾಡಿರೋದು ಇದನ್ನು.
ಓಕೆ, ಹೆಲ್ಪ್ ತಗೊಂಡು ಮಾಡಿ. ಇದು ಕೂಡ ನಿಮ್ಮದೇ ಫೈನಲ್ ಇಯರ್ ಡಿಗ್ರಿ ಮಾಡಿ.
ಹಾಂ ಹಾಂ, ನಾವೇ ಮಾಡೋದು. ಹಾಂ, ಪ್ರತಿ
ಸಿದ್ಧಾಂತವರೇ ಮಾಡಿದ್ದು.
ಎಷ್ಟು ಖುಷಿ ಆಗ್ತದೆ ಈಗ ನಿಮ್ಮದು ಇವತ್ತು ಕಡೆಯ ದಿನ, ಚೌತಿ ಮುಗೀತು.
ವರ್ಷ ನಾವೇ ಮಾಡೋದು.
ಸಿದ್ಧವನದ ಚೌತಿ ಅಂದರೆ ಬಹಳ ವಿಶೇಷ. ಇಲ್ಲಿ ಆ ಒಂದು ಡೆಕೋರೇಷನ್ ಇರ್ಬೋದು ಎಲ್ಲವೂ. ಇವತ್ತು ಚೌತಿ ಮುಗೀತದೆ, ಎಷ್ಟು ಬೇಸರ ಆಗ್ತದೆ. ಬಂದು ಹೋಗಿ ನೋಡಿದವರ ರಿಯಾಕ್ಷನ್ ನೋಡಿ ಎಷ್ಟು ಖುಷಿ ಆಗ್ತದೆ.
ಸರ್. ಬಂದವರೆಲ್ಲ ಹೇಳ್ತಾರೆ ಸರ್, ಹೋದ ಸತಿಗಿಂತ ಈ ಸತಿ ಭಾರಿ ಡಿಫ್ರೆಂಟಾಗಿ ಆಗಿದೆ, ಭಾರಿ ಚೆಂದಾಗಿದೆ. ಹೇಗೆ ಎಷ್ಟು ದಿನ ಆಯ್ತು ನೀವು ತಗೊಂಡು, ಎಷ್ಟು ದಿನ ಸ್ಟಾರ್ಟ್ ಮಾಡಿದ್ರಿ, ಎಷ್ಟು ತಿಂಗಳಾಯಿತು ಅಂತ ಲೆಕ್ಚರ್ಸ್ ಎಲ್ಲ ಕೇಳ್ತಾರೆ ಈಗ ಬಂದವರು. ನಮಗೆ ಕಾಲೇಜಿಂದ ಸಹ ಹಾಗೇನೆ ಲೆಕ್ಚರ್ಸ್, ನಾವೀಗ ತುಂಬ ಸ್ವಲ್ಪ ವರ್ಕೆಲ್ಲ ಇದ್ದಾಗ ಲೆಕ್ಚರ್ಸ್ ಹೇಳ್ತಾರೆ ಈಗ ಫುಲ್ಲು ಚೆಂದಾಗಿದೆ, ಫುಲ್ ಸಪೋರ್ಟ್ ಇದೆ ನಮಗೆ ಲೆಕ್ಚರ್ಸ್ ಇದಾಗಲಿ ವಾರ್ಡನ್ ಇದಾಗಲಿ ಎಲ್ಲ. ಮತ್ತು ಹೇಳಬೇಕಾದ್ರೆ dharmasthala ದಿಂದ ಕಾವಂದ್ರಾಗಲಿ ಎಲ್ಲ, ಹರ್ಷೇಂದ್ರ ಹೆಗ್ಡೆ ಆಗಲಿ ಎಲ್ಲ ಅವ್ರದ್ದು ಇಡೀ ಫ್ಯಾಮಿಲಿ ದನಿಗಳಿದ್ದು ಫ್ಯಾಮಿಲಿ ಇಡೀ ನಮ್ಮದು ಫುಲ್ ಸಪೋರ್ಟ್ ಇದೆ ಸಿದ್ಧವನಕ್ಕೆ, ಈ ಚೌತಿಗೆ ಎಲ್ಲ ಭಾರಿ. ಅವರೇ ಬಂದು, ಅವ್ರು ಬಂದಿದ್ದರು, ದನಿಗಳು ಬಂದಿದ್ದರು, ಸಣ್ಣ ದನಿಗಳೆಲ್ಲ ಬಂದಿದ್ದರು, ಬಂದು ಹೇಳಿದರು ಭಾರಿ ಚೆಂದಾಗಿದೆ ಅಂತ. ಖುಷಿ ಆಗ್ತದೆ ಸರ್, ಭಾರಿ ಖುಷಿ ಆಗ್ತದೆ, ಖುಷಿ ಇದೆ.
ಓಕೆ, ಖುಷಿ ಆಗ್ತದೆ. ನಿಮ್ಮ 23 ಜನಕ್ಕೂ ಖುಷಿ ಇದೆ.
ತುಂಬ ಖುಷಿ ಇದೆ ಸರ್, ತುಂಬ ಖುಷಿ ಇದೆ.
ಓಕೆ, ನಿಮ್ಮ ಹೆಸರೆಂತ?
ಅನಿಲ್ ಅಂತ, ನಮ್ಮದು ತೀರ್ಥಹಳ್ಳಿ.
ಯಾವರು?
ತೀರ್ಥಹಳ್ಳಿ.
ತೀರ್ಥಹಳ್ಳಿ. ಇಲ್ಲಿ ಇನ್ನೊಂದು ವಿಶೇಷತೆ ಇದೆ, ಧಾರ್ಮಿಕ ವಿಧಿವಿಧಾನಗಳು ಇಲ್ಲಿ ಏನೆಲ್ಲ ನಡೀತದೆ ಅದೆಲ್ಲವೂ ಕೂಡ ಇಲ್ಲಿಯ ವಿದ್ಯಾರ್ಥಿಗಳೇ ಮಾಡೋದು. ಇಲ್ಲಿ ಅರ್ಚಕರಿದ್ದಾರೆ. ನಮಸ್ತೆ, ಏನು ಹೆಸರು,
ನಮಸ್ತೆ ಸರ್, ನನ್ನ ಹೆಸರು ವಂಶಿ ಅಂತ.
ಯಾವ ಕ್ಲಾಸು?
ನಾನು second year degree BA.
Second year degree BA. ಏನೆಲ್ಲ ಪೂಜಾ ವಿಧಿವಿಧಾನಗಳು ಬೆಳಗ್ಗಿನಿಂದ?
ಸರ್, ಗಣಪತಿ ನಾವು ಮೊನ್ನೆ ಚೌತಿ, ಭಾದ್ರಪದ ಚೌತಿ ದಿವಸ ತಂದು ಪ್ರತಿಷ್ಠಾಪನೆ ಮಾಡಿ, ಬೆಳಗಿನ ಜಾವ ಗಣಹೋಮ ಎಲ್ಲ ನಡೀತು. ಗಣಹೋಮ ಎಲ್ಲ ಆದಮೇಲೆ ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ 3 ಹೊತ್ತು, ಏನು ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ 3 ಹೊತ್ತು ಇಲ್ಲಿ ಮಹಾಮಂಗಳಾರತಿ ಆಗುತ್ತೆ, ನೈವೇದ್ಯ ಮಾಡ್ತೀವಿ. ಮಧ್ಯಾಹ್ನದ ಹೊತ್ತು ಅನ್ನದ ನೈವೇದ್ಯ ಆಗಿರ್ಬೋದು, ಬೆಳಗ್ಗೆ ಹೊತ್ತು ಮಕ್ಕಳಿಂದ ಭಜನೆಗಳೆಲ್ಲ ಆದಮೇಲೆ ಒಂದು ಪಂಚಾರತಿ ಮೂಲಕ ಒಂದು ಆರತಿ ಮಾಡಿ ಗಣಪತಿಗೆ ಇಷ್ಟವಾದಂತಹ ತಿಂಡಿಗಳು, ಮೊನ್ನೆ ಮೋದಕ ಆಗಿರ್ಬೋದು, ಕರ್ಜಿಕಾಯಿ ಆಗಿರ್ಬೋದು, ಇಂಥದ್ದೆಲ್ಲ ನಾವು ಅವನಿಗೆ ಅರ್ಪಿಸಿ ಅವನಿಂದ ನಾವು ಕೇಳುವಂಥದ್ದು ಇಷ್ಟೇ. ಇರುವಂತಹ ಇಲ್ಲಿ ಯಾರು ವಿದ್ಯಾರ್ಥಿಗಳು, ಗುರುಕುಲದ ವಿದ್ಯಾರ್ಥಿಗಳು ಯಾರಿದ್ದಾರೆ ಅವರೆಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಓದುವಂತಹ ಕಾರ್ಯ ಆಗಿರ್ಬೋದು. ಈಗ ಫೈನಲ್ ಇಯರ್ಸ್ ಅವರು ತನ್ನಿಗೋಸ್ಕರ ಅಂದರೆ ಗಣಪತಿಗೋಸ್ಕರ ಅವರೆಲ್ಲ ಕ್ಷಣವನ್ನು ಮೀಸಲಿಟ್ಟು ಮಾಡಿದ್ದಾರೆ. ಸೊ ಅವರು ಔಟ್ ಆದಮೇಲೆ, ಅಂದರೆ ಅವ್ರು ಆಚೆ ಹೋದ್ಮೇಲೆ ಅವರ ಜೀವನದಲ್ಲಿ ಒಳ್ಳೆ ಶ್ರೇಯಸ್ ಬರಲಿ, ಅವ್ರಿಗೆ ಒಳ್ಳೆ ಜಾಬ್ ಸಿಗಲಿ ಅಂತ ಕೇಳುವಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಹಾಗೆ ನಮಗೆ ಇಷ್ಟು ಏನು ವೈದಿಕವಾಗಿ ಬೇಕಾದಂತಹ ಸಾಮಗ್ರಿಗಳಾಗಿರ್ಬೋದು ಪ್ರತಿಯೊಂದನ್ನು ಪೂಜ್ಯರು ನಮಗೆ ಒದಗಿಸಿದ್ದಾರೆ. ಹಾಗೆ ಇದನ್ನೆಲ್ಲ ಮಾರ್ಗದರ್ಶನ ನೀಡಲಿಕ್ಕೆ ನಮ್ಮ ನಿಲಯದ ಮುಖ್ಯ ಪಾಲಕರು ತುಂಬ ಸಹಾಯ ಮಾಡ್ತಾರೆ. ಹಾಗೆ ಈ ಪೂಜಾ ವಿಧಾನಕ್ಕೆ ಬಂದಾಗ ನಮ್ಮ ನಿಲಯದ ಟೀಚಿಂಗ್ ವಾರ್ಡನ್ ಅವರು ಕೂಡ ನಮಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ನಮಗೆ ಹೇಳಿಕೊಟ್ಟು ಇವತ್ತು ಇಲ್ಲಿ ನಮ್ಮನ್ನು ಕೂರಿಸಿದ್ದಾರೆ. ಹಾಗಾಗಿ ನಮಗೆ ತುಂಬ ಖುಷಿ ಇದೆ. ಕಲಿಯೋ ವಯಸ್ಸಿನಲ್ಲಿ ತುಂಬ ಕಲಿತಾ ಇದ್ದೀವಿ. ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಂತಹ ಗುರುಕುಲಕ್ಕೆ ನಾವು ನಿಜವಾಗ್ಲೂ ಋಣಿಯಾಗಿರ್ತೀವಿ.
ಓಕೆ, ನಿಮ್ಮ ಹೆಸರು ಪೂರ್ತಿ?
ವಂಶಿ I Bhat ಅಂತ.
ವಂಶಿ I Bhat. ಧಾರ್ಮಿಕ ವಿಧಿವಿಧಾನಗಳನ್ನು ಮಾತ್ರ ಹೇಳಿದ್ದಲ್ಲ ಅವರು, ನನ್ನ ಅಣ್ಣಂದಿರಿಗೆ ಅಂದರೆ ಸೀನಿಯರ್ಸಿಗೆ ಶುಭವಾಗಲಿ ಅಂತ ನಾವು ಕೇಳ್ಕೊತೀವಿ, ಇಲ್ಲಿಗೆ ಬಂದವರಿಗೆ ಶ್ರೇಯಸ್ಸಾಗಲಿ ಅಂತ ಕೇಳ್ಕೊತೀವಿ. ಸಹಕಾರವನ್ನು ಕೊಟ್ಟಂಥದ್ದು dharmasthala ದ ಡಾಕ್ಟರ್ ಟಿ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬಸ್ಥರು ಸಂಪೂರ್ಣವಾಗಿ ನಿಮಗೆ ಸಾಥ್ ಕೊಟ್ಟಿದ್ದಾರೆ. ನಿಲಯದ ಪಾಲಕರಿದ್ದಾರೆ, ಇಲ್ಲಿ ವಾರ್ಡನ್ ಇದ್ದಾರೆ, ಮಾತನಾಡಿಸುವ ಇಲ್ಲೇ, ಯಾಕೆಂತಂದರೆ ಗಣೇಶನ ಪಕ್ಕದಲ್ಲೇ ಮಾತಾಡಿಸುವ. ಸರ್, ಮಕ್ಕಳ ಒಂದು ಶ್ರಮ, ಮಕ್ಕಳ ಕ್ರಿಯೇಟಿವಿಟಿ ಬಗ್ಗೆ ಏನು ಹೇಳ್ತೀರಿ?
ಸರ್, ನಾನು ಹೇಳಬೇಕಿದ್ದರೆ ಶ್ರಮದ ಮೂಲದಲ್ಲಿ ಆನಂದದ ಅನುಭವ ಅಡಗಿದೆ ಎನ್ನುವಂಥ ಒಂದು ಮಾತಿದೆ ಸರ್. ಸೊ ಹಾಗಾಗಿ ನಮ್ಮ ಈ ಗುರುಕುಲದ ವಿದ್ಯಾರ್ಥಿಗಳು ಯಾಕಂದರೆ ನಿಷ್ಠಾವಂತರಾಗಿ ಇಲ್ಲಿ ತಮ್ಮ ಏನು ಜವಾಬ್ದಾರಿನ ನಾವು ಕೊಟ್ಟಿರ್ತೇವೋ ಅದನ್ನು ಪ್ರಾಮಾಣಿಕವಾಗಿ ಅಲ್ಲಿ ಅವರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾವ ವಿದ್ಯಾರ್ಥಿಗೆ ಯಾವ ಜವಾಬ್ದಾರಿ ಕೊಟ್ಟರೂ ಕೂಡ ಅದನ್ನು ನಿಭಾಯಿಸಬಲ್ಲಂತಹ ಚಾಕಚಕ್ಯತೆ ನಮ್ಮ ಮಕ್ಕಳಲ್ಲಿ ಇದೆ ಎನ್ನುವಂಥದ್ದು 100ಕ್ಕೆ 100% ನಾನು ಹೇಳಬಲ್ಲೆ ಧೈರ್ಯದಿಂದ. ಸೊ ಹಾಗಾಗಿ ಈ ವರ್ಷದ ನಮ್ಮ ಗಣೇಶೋತ್ಸವ ಕಾರ್ಯಕ್ರಮ ಕೂಡ ಹಾಗೆ ನಾನು ಆಗಲೇ ಹೇಳಿದ್ದೇನೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವಂಥದ್ದು ಪುರಂದರದಾಸರೊಂದು ಹಾಡಿದೆ. ಇಲ್ಲಿ ಅವರು ಮಾಡಿದ ಶ್ರಮ ಏನಿದೆ, ಅವರು ಪಟ್ಟಂಥ ಕಷ್ಟ ಏನಿದೆ, ಸೊ ಅವರಿಗೆ ಪ್ರತಿಫಲ ಸಿಗ್ತಾ ಇದೆ. ಈಗ ಜನರು ಏನು ಇಲ್ಲಿ ಬಂದು ಇದನ್ನು ನೋಡಿಕೊಂಡು ಸಂತೋಷಪಟ್ಟು ಹೊಗಳಿಕೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ, ಅದು ನಮ್ಮ ಮಕ್ಕಳಿಗೆ ಸಿಕ್ಕುವಂಥ ದೊಡ್ಡ ಒಂದು ಬಹುಮಾನ ಅಥವಾ ಒಂದು ಸ್ಮರಣಿಕೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸೊ ಅವಿರತ ಶ್ರಮ ಇದೆ ನಮ್ಮ ಮಕ್ಕಳಿಂದ. ಕಳೆದ ಒಂದು ತಿಂಗಳಿನಿಂದ ನಮ್ಮ ಮಕ್ಕಳು, ನಾವು ಹಳೆ ಹೇಳಿದಾಗೆ ನಾವು ಬೇರೆ ಬೇರೆ ಜವಾಬ್ದಾರಿಗಳನ್ನು ಕೊಟ್ಟಿರ್ತೇವೆ. ಕಮಿಟಿ ಇದೆ ಅದಕ್ಕೆ ಬೇರೆ ಬೇರೆ, ಇದು ಮಂಟಪ ಕಮಿಟಿ ಅಂತ ಮಾಡಿದ್ದೇವೆ, ವೇದಿಕೆ ಕಮಿಟಿ ಅಂತ ಇದೆ, ಸೊ ಒಂದು ಫುಡ್ ಕಮಿಟಿ ಅಂತ ಮಾಡಿದ್ದೇವೆ, ಮತ್ತು ಇನ್ವಿಟೇಷನ್ ಕಮಿಟಿ ಅಂತ ಉಂಟು. ಹೀಗೆ ಒಂದು 12 ಕಮಿಟಿಗಳನ್ನು ಮಾಡಿ ಸೊ ಫೈನಲ್ ಇಯರ್ ಡಿಗ್ರಿಯ ವಿದ್ಯಾರ್ಥಿಗಳಿಗೆ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟಿರ್ತೇವೆ ನಾವು. ಸೊ ಹಣಕಾಸು ನಿರ್ವಹಣೆಗಾಗಿ ಒಬ್ಬ ವಿದ್ಯಾರ್ಥಿಯನ್ನು ನಾವು ನೇಮಕ ಮಾಡಿದ್ದೇವೆ. ಸೊ ಈ ರೀತಿಯಲ್ಲಿ ಈಗ ಪೂಜಾ ವಿಧಾನ ಕೂಡ ಹಾಗೆ ವೈದಿಕ ಸಮಿತಿ ಅಂತ ಮಾಡಿ ನಮ್ಮಲ್ಲಿರುವಂಥ ಎಲ್ಲ ಬ್ರಾಹ್ಮಣ ವಿದ್ಯಾರ್ಥಿಗಳೇನಿದ್ದಾರೆ ಅವರನ್ನು ಅದರಲ್ಲಿ ತೊಡಗಿಸ್ಕೊಳ್ತಾ ಇದ್ದೇವೆ. ಸೊ ಬೇರೆ ಯಾರು ನಾವು ಹೊರಗಡೆಯಿಂದ ಕರ್ತಾ ಇಲ್ಲ. ಸ್ಪೆಷಲಿ ಏನು ಅಂತ ಹೇಳಿದರೆ ನಮ್ಮ ಸಿದ್ಧವನದ್ದು ಇಷ್ಟೆಲ್ಲ ತಾವು ಗಮನಿಸಿದ ಹಾಗೇನೆ ಪ್ರಮುಖ ದ್ವಾರ ಇರ್ಬೋದು, ಕೆಳಗಡೆ ಬಂದಾಗ ಆ ಮನೆಯ ಚಿತ್ರಣ ಇರ್ಬೋದು, ಅಥವಾ ದಾರಿ ಉದ್ದಕ್ಕೂ ಬಂದಾಗ ಆ ಬ್ಯಾನರ್ ಸಿಸ್ಟಮ್ ಅಳವಡಿಕೆ ಆಗಿರ್ಬೋದು, ಅಥವಾ ಈಚೆ ಬಂದಾಗ ಆ ಪಾರ್ಕಿಂಗ್ ಸಿಸ್ಟಮ್ ಏನಿದೆ, ಇದೆಲ್ಲವೂ ಕೂಡ ನಮ್ಮ ವಿದ್ಯಾರ್ಥಿಗಳ ಕ್ರಿಯೇಟಿವಿಟಿ, ಅವರದೇ ಆದಂಥ ಚಾಕಚಕ್ಯತೆಯನ್ನು ಬಳಸಿಕೊಂಡು ಅವರು ಮಾಡಿದ್ದಾರೆ. ಇದಕ್ಕೆ ಯಾರು ಕೂಡ ಕೊರಿಯೋಗ್ರಾಫ್ ಮಾಡಲಿಲ್ಲ, ಯಾರು ಕೂಡ ಅದಕ್ಕೆ ಗೈಡೆನ್ಸ್ ಕೊಡಲಿಲ್ಲ. ಅವರೇ ಕೂತ್ಕೊಂಡು ಅವರ ಒಳಗಡೆ ಡಿಸ್ಕಷನ್ ಮಾಡಿಕೊಂಡು ಈ ಒಂದು ಕಾನ್ಸೆಪ್ಟನ್ನು ಅವರು ತಂದಿದ್ದಾರೆ. ಸಲಹೆ ಮತ್ತು ಮಾರ್ಗದರ್ಶನ ನಾವು ಅವಶ್ಯವಿದ್ದಲ್ಲಿ ನಾವು ಕೊಡ್ತೇವೆ, ಹೀಗೆ ಮಾಡ್ಬೋದು ಅಥವಾ ಹೀಗೆ ಮಾಡ್ಬೋದು ಎನ್ನುವಂಥದ್ದು. ಬೇರೆ ರೀತಿಯ ಸಲಹೆಗಳೇನೇ ಬೇಕಿದ್ದರೆ ನಾವು ಅವರ ಜೊತೆಯಲ್ಲಿ ನಿಂತು ನಾವು ಸಹಕಾರ ಮಾಡ್ತೇವೆ. ಸೊ ಹಾಗಾಗಿ ಇಲ್ಲಿ ಎಲ್ಲವೂ ಕೂಡ ಬಹಳಷ್ಟು ವ್ಯವಸ್ಥಿತವಾಗಿ ನಮ್ಮ ಮಕ್ಕಳು ಅದನ್ನು ನಿರ್ವಹಿಸಿಕೊಂಡು ಹೋಗಿದ್ದಾರೆ. ಇವತ್ತು ನಮಗೆ ಬಹಳಷ್ಟು ತೃಪ್ತಿ ಇದೆ. ಪ್ರತಿ ವರ್ಷ ವರ್ಷ ನಾವು ಗಣೇಶ ಚತುರ್ಥಿಯನ್ನು ನೋಡ್ತಾ ಇದ್ದೇವೆ. ಈ ವರ್ಷ ನಮಗೆ ಸ್ಪೆಷಲಿ ಏನು ಅಂತಂದರೆ, ನಮ್ಮ ಕಾರ್ಯಕ್ರಮವನ್ನು ನೋಡಿ ಬಹಳಷ್ಟು ಜನ ಹೊಗಳಿಕೆಯನ್ನು ತಂದುಕೊಟ್ಟೆ ಮತ್ತು ಇದಕ್ಕಾಗಿ ನಾವೊಂದು ಅಭಿಪ್ರಾಯ ಪುಸ್ತಕ ಎನ್ನುವಂಥದ್ದನ್ನು ಕೂಡ ನಾವು ಇಟ್ಟಿದ್ದೇವೆ. ಅದನ್ನು ನೋಡಿಕೊಂಡು ಮುಂದಿನ ವರ್ಷ ನಾವು ಎಲ್ಲಿ ಎಡವಿದ್ದೇವೆ ಇದನ್ನು ನಾವು ಸರಿಪಡಿಸಿಕೊಂಡು ಹೋಗ್ತಾ ಇದ್ದೇವೆ. ಸೊ ಹಾಗಾಗಿ ಈ ವರ್ಷದ ಒಳ್ಳೆಯತನವನ್ನು ನಾವು ಖಂಡಿತ ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಸಲ್ಲಿಸಲೇಬೇಕು.
ಅಭಿನಂದನಾರ್ಹರು.
ಅಭಿನಂದನಾರ್ಹರು ಖಂಡಿತ. ವಿಶೇಷ ಅಂತ ಹೇಳಿದ್ರೆ ಪೂಜ್ಯ ಧರ್ಮಾಧಿಕಾರಿಗಳು ಈ ಕಾರ್ಯಕ್ರಮ ಎಲ್ಲ ಯಶಸ್ವಿಗೆ ಖಂಡಿತ ನಾವು ನಮ್ಮದು ಏನಿಲ್ಲ, ನೇರವಾಗಿ ನಾವು ಹೇಳ್ತಾ ಇರೋದು ಕ್ಷೇತ್ರದಿಂದ ಪೂಜ್ಯ ಧರ್ಮಾಧಿಕಾರಿಗಳ ಒಂದೇ ಒಂದು ಮಾತು ಏನು ಅಂತಂದರೆ, ಏನು ಬೇಕು ಅದು ಕ್ಷೇತ್ರದಿಂದ ಬೇಕಿದ್ರೆ ಅದನ್ನು ತೊಗೊಂಡು ಹೋಗ್ಬೋದು ಅಂತ ಹೇಳಿಕೊಳ್ಳುವಂಥದ್ದು. ಈ ಒಂದು ಅವರ ಆಶೀರ್ವಾದ ಏನಿದೆ ಅದರ ಮುಖೇನ ಇದು 100% ನಡೀತಾ ಇದೆ. ಸಣ್ಣ ದನಿಗಳು ಕೂಡ ಹಾಗೇನೆ, ಅವರನ್ನು ಪ್ರತಿ ವರ್ಷ ಕೂಡ ನಾವು ಭೇಟಿಯಾದಾಗ ಸಣ್ಣ ದನಿಗಳು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಕ್ಷೇತ್ರದಿಂದ ಏನು ಬೇಕು ನಿಮಗೆ ಅದೆಲ್ಲವನ್ನು ತೊಗೊಂಡೋಗಿ ಅಂತ ಹೇಳ್ಕೊಂಡು ಇವತ್ತು ಲೈಟಿಂಗ್ಸ್ ಇರ್ಬೋದು ಎಲ್ಲವನ್ನು ಕೂಡ ನಮಗೆ ಪೂಜ್ಯರು ಒದಗಿಸಿಕೊಟ್ಟಿದ್ದಾರೆ, ಕ್ಷೇತ್ರದಿಂದ ಸಣ್ಣ ದನಿಗಳು ಒದಗಿಸಿಕೊಟ್ಟಿದ್ದಾರೆ. ಸೊ ಅವರು ಇಬ್ಬರು ಕೂಡ ಬಂದಿದ್ದಾರೆ. ಮೊನ್ನೆಯ ದಿನ ಧರ್ಮಾಧಿಕಾರಿಗಳು ಬಂದು ನಮ್ಮ ವಿದ್ಯಾರ್ಥಿಗಳನ್ನು ಹಾರೈಸಿ ಹೋಗಿದ್ದಾರೆ.
ಏನಂದ್ರು ಇದನ್ನೆಲ್ಲ ನೋಡಿ?
ಖಂಡಿತ ಸಂತೋಷಪಟ್ಟಿದ್ದಾರೆ, ಬಹಳಷ್ಟು ಸಂತೋಷಪಟ್ಟಿದ್ದಾರೆ. ವಿಶೇಷತೆ ಅಂತ ಹೇಳಿದ್ರೆ ಪೂಜ್ಯರಿಗೆ ಒಂದು ಆಮಂತ್ರಣ ಪತ್ರಿಕೆಯನ್ನು ನಮ್ಮ ವಿದ್ಯಾರ್ಥಿಗಳು ಒಂದು ರಚಿಸಿ ಈ ಸಲ ದೇವಾಲಯ ನಮ್ಮ ನಾವು ನೋಡಿರ್ಬೋದು, ನಮ್ಮ ಶ್ರೀ ಕ್ಷೇತ್ರ dharmasthala ದ ಒಂದು ದೇವಾಲಯದ ಮಾದರಿಯನ್ನು ಅವರು ತಯಾರಿಸಿದ್ದಾರೆ. ಅದನ್ನು ಕಂಡು ಬಹಳಷ್ಟು ಸಂತೋಷಪಟ್ಟು ಅದನ್ನು ಮಂಜೂಷ ವಸ್ತು ಸಂಗ್ರಹಾಲಯಕ್ಕೆ ಕೊಡಬೇಕು ಅಂತೇಳಿ ಅವರು ಕೇಳಿಕೊಂಡು ಅದು ಅಂದರೆ ಸೂಚನೆ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಅದನ್ನು ಮಂಜೂಷ ವಸ್ತು ಸಂಗ್ರಹಾಲಯಕ್ಕೆ ಕೊಡ್ತೇವೆ. ಸೊ ಇದು ನಮಗೆ ಸಿಕ್ಕಿದಂಥ ಒಂದು ದೊಡ್ಡ ಭಾಗ್ಯ ಅಂತ ನಾವು ಭಾವಿಸ್ತೇವೆ. ಯಾಕಂದರೆ ನಾವು ನಿರೀಕ್ಷೆಯೇ ಮಾಡಿರಲಿಲ್ಲ, ಇದಕ್ಕಿಂತ ದೊಡ್ಡ ಅವಕಾಶ ನಮಗೆ ಎಲ್ಲಿಯೂ ಕೂಡ ಸಿಕ್ಕಲಿಕ್ಕೆ ಚಾನ್ಸೇ ಇಲ್ಲ ನಮ್ಮ ಮಕ್ಕಳಿಗೆ. ಇದು ಒಂದು ನಮ್ಮ ಗುರುಕುಲದ ಒಂದು ಹೊಸ ಇದನ್ನು ಅವರು ಕ್ರಿಯೇಟ್ ಮಾಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳು. ಜೊತೆಯಲ್ಲಿ ನಮಗೆ ಮೊನ್ನೆ ಕಾವಂದರು ಬಂದಿದ್ದಾರೆ, ಇಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದ್ದಾರೆ. ಇದನ್ನೆಲ್ಲ ನೋಡಿ ನಮ್ಮ ಬ್ಯಾನರನ್ನು ನೋಡಿ ಸ್ಪೆಷಲಿ ಅವರು ಹೇಳಿದ್ದಾರೆ, ಸಿದ್ಧವನದ ಇಡೀ ಚಿತ್ರಣವನ್ನು ಅದು ತೋರಿಸ್ತಾ ಉಂಟು ಎನ್ನುವಂಥದ್ದು. ಸೊ ಹಾಗಾಗಿ ಎಲ್ಲವನ್ನು ಕೂಡ ನೋಡಿ ನಮ್ಮ ವಿದ್ಯಾರ್ಥಿಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ದಿನ ಸಣ್ಣ ದನಿಗಳು ಬಂದರು, ಅವರು ಕೂಡ ಹಾಗೇನೆ ಎಲ್ಲವನ್ನು ವೀಕ್ಷಣೆ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ವೀಕ್ಷಣೆ ಮಾಡಿ ಹೋಗಿದ್ದಾರೆ. ಅದು ಪೂಜ್ಯರು ಕೂಡ ವೀಕ್ಷಣೆ ಮಾಡಿದ್ದಾರೆ. ಸೊ ಕಾರ್ಯಕ್ರಮದ ಒಟ್ಟು ಚಿತ್ರಣದ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ವಿಶೇಷವಾಗಿ ನಿನ್ನೆ ನಮಗೆ ಮುಖ್ಯವಾಗಿ ಈ ವರ್ಷ ನಾವು ಕಂಡುಕೊಂಡದ್ದೇನು ಅಂತಂದರೆ, ನಮ್ಮ ತಾಲೂಕಿನ ಶಾಸಕರಾದಂಥ harishpoonja ಅವರು ಕೂಡ ನಿನ್ನೆ ಭೇಟಿ ಕೊಟ್ಟಿದ್ದರು. ನಮ್ಮ ಗಣಪತಿ ದೇವರ ಒಂದು ಸನ್ನಿಧಾನಕ್ಕೆ ಬಂದಿದ್ದಾರೆ. ಹರೀಶ್ ಕುಮಾರ್ ಅವರು ನಮ್ಮ MLC ಅವರು ಕೂಡ ಈ ಕಾರ್ಯಕ್ರಮಕ್ಕೆ ನಿನ್ನೆ ಬಂದಿದ್ದಾರೆ ಅವರು. ತದನಂತರದಲ್ಲಿ ನಮ್ಮ ಕಾರ್ಯನಿರ್ವಾಹಕ ನಿರ್ದೇಶಕರು dharmasthala ಯೋಜನೆಯ ನಿವೃತ್ತ LH Manjunath ಅವರು ಕೂಡ ನಿನ್ನೆ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ujire ಯ ದನಿಗಳು ಅಂತಲೇ ನಾವು ಅವರನ್ನು ಕರೀತಾ ಇದ್ದೇವೆ. ಶರತ್ ಕೃಷ್ಣ ಪಡ್ವೆಟ್ನಾಯ್ ಅಂತೇಳಿ ಜನಾರ್ದನ ದೇವಸ್ಥಾನದ ಆಡಳಿತ ಮುಕ್ತೇಶ್ವರು ಅವರು ಕೂಡ ನಿನ್ನೆ ಇವತ್ತು ಬೆಳಿಗ್ಗೆ ಬಂದು ಮಕ್ಕಳಿಗೆ ಹಾರೈಸಿ ಹೋಗಿದ್ದಾರೆ. ಅಂತಹ ಒಂದು ವಿಶೇಷ ಅವಕಾಶ ನಮ್ಮ ಮಕ್ಕಳಿಗೆ ಬಂದಿದೆ ಎನ್ನುವಂಥದ್ದು ನಾನು ಖಂಡಿತ ಸಂತೋಷ ಪಡ್ತಾ ಇದ್ದೇನೆ. ಸೊ ನಾವು ಪಾಲಕರಾಗಿ ನಮ್ಮ ಮಕ್ಕಳ ಜೊತೆಯಲ್ಲಿರುವಂಥದ್ದು ನಮಗೆ ಅತ್ಯಂತ ಸಂತಸ ಮತ್ತು ತೃಪ್ತಿಯನ್ನು ಕೊಟ್ಟಿದೆ. ಇಲ್ಲಿ ಬಂದಂತಹ ಎಲ್ಲರಿಗೂ ಕೂಡ ನಮ್ಮ ಗಣಪತಿ ವಿಶೇಷ ಅಂತ ಹೇಳಿದರೆ, ನಮ್ಮ ಗಣಪತಿಯನ್ನು ನಮ್ಮ ಮಕ್ಕಳೇ ರಚನೆ ಮಾಡಿದ್ದು, ನಮ್ಮ ಮಕ್ಕಳೇ ಅದನ್ನು ಕೆತ್ತನೆ ಮಾಡಿದ್ದು, ನಮ್ಮ ಮಕ್ಕಳು ಕೆತ್ತನೆ ಮಾಡಿದಂಥ ಗಣಪನಿಗೆ ನಮ್ಮ ಮಕ್ಕಳೇ ಪೂಜೆ ಮಾಡಿ ನಮ್ಮ ಮಕ್ಕಳೇ ವಿಸರ್ಜನೆ ಮಾಡುವಂಥದ್ದು ಅದು ತುಂಬ ವಿಚಿತ್ರ ಅಥವಾ ವಿಶೇಷ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈಗ ಬಂದಂಥ ಎಲ್ಲರಿಗೂ ಕೂಡ ನಾವು ವಿಶೇಷವಾಗಿ ನಮ್ಮ ಸಂಸ್ಥೆಯ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಬಹಳ ವಿಶೇಷವಾಗಿ ಗಣೇಶನ ಮೂರ್ತಿಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಮಕ್ಕಳೇ ರಚನೆ ಮಾಡಿರುವಂಥದ್ದು, ಮಕ್ಕಳೇ ಅದರ ಎಲ್ಲ ಜವಾಬ್ದಾರಿಗಳನ್ನು ತೆಗೆದುಕೊಂಡು ಆರಂಭದಿಂದ ಕೊನೆಯ ತನಕವೂ ಕೂಡ ಅದರ ಆರಾಧನೆ ಇರ್ಬೋದು, ಅದರ ಅರ್ಚಕ ಧಾರ್ಮಿಕ ವಿಧಿವಿಧಾನಗಳಿರ್ಬೋದು, ಅದರ ಜೊತೆಗೆ ಇಲ್ಲಿಯ ಸಂಪೂರ್ಣ ಅಲಂಕಾರ ಇರ್ಬೋದು, ಅಲಂಕಾರದ ಜೊತೆ ಜೊತೆಗೆ ಆ ಸಿದ್ಧವನದ ಇತಿಹಾಸವನ್ನು ಸಾರುವಂತಹ ಸಂದರ್ಭ ಇರ್ಬೋದು, ಎಲ್ಲವನ್ನೂ ಕೂಡ ಇವರು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ. ಇವತ್ತು ಕಡೆಯ ದಿನ, ಆದ್ದರಿಂದ ಸಿದ್ಧವನದ ಗಣೇಶೋತ್ಸವ ಹೇಗಾಯಿತು ಅನ್ನುವಂಥ ತಿಳಿಸುವಂಥ ಪುಟ್ಟ ಪ್ರಯತ್ನವನ್ನು Suddi News ನಿಮ್ಮ ಮುಂದೆ ಮಾಡಿದೆ. ಗಣಪನ ಒಂದು ಅನುಗ್ರಹ ಎಲ್ಲರ ಮೇಲಿರಲಿ ಅಂತ ಹೇಳ್ತಾ, ಈ ಮಕ್ಕಳ ಒಂದು ಈ ಪ್ರಯತ್ನಕ್ಕೆ ನಮ್ಮದೊಂದು ಸೆಲ್ಯೂಟ್ ಅಂತ ಹೇಳ್ತಾ, ಈ ಮಕ್ಕಳಿಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಗಣಪನ ಅನುಗ್ರಹ ಅವರ ಮೇಲಿರಲಿ, ಅವರ ಬದುಕಲ್ಲಿ ಬರುವಂಥ ಎಲ್ಲ ವಿಘ್ನಗಳು ನಿವಾರಣೆಯಾಗಿ ಅವರಿಗೆ ಶ್ರೇಯಸ್ಸು ಸಿಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಬಹಳ ವಿಶೇಷವಾದಂಥ ಈ ಗಣೇಶೋತ್ಸವವನ್ನು ಕಣ್ತುಂಬಿಕೊಂಡಿದ್ದೇವೆ. ನಿಮಗೂ ಕೂಡ ಅದನ್ನು ತಿಳಿಸುವಂಥ ಪುಟ್ಟ ಪ್ರಯತ್ನವನ್ನು Suddi News ಮಾಡಿದೆ. ಸಂದೀಪ್ ಶೆಟ್ಟಿ ಜೊತೆಗೆ damodardondole, Suddi News, Siddhavana, Ujire.